ಇತಿಹಾಸ ಪ್ರಸಿದ್ಧವಾಗಿರುವ ಪುತ್ತೂರಿನ ಮೂವತ್ತ ಎರಡನೇ ವರ್ಷದ ಹೊನಲು ಬೆಳಕಿನ ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳ ಮಾರ್ಚ್ ಒಂದರಂದು ಪುತ್ತೂರಿನ ಮಹಾಲಿಂಗೇಶ್ವರ ದೇವಾಲಯದ ಎದುರಿನ ದೇವರ ಮಾರುಗತಿಯಲ್ಲಿ ನಡೆಯಲಿದ್ದು, ಕಂಬಳವನ್ನ ಉತ್ತಮವಾಗಿ ನಡೆಸುವಲ್ಲಿ ಎಲ್ಲರ ಸಹಕಾರ ಅಗತ್ಯವಾಗಿದೆ ಎಂದು ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳ ಸಮಿತಿ ಅಧ್ಯಕ್ಷ ಎನ್ ಚಂದ್ರಹಾಸ್ ಶೆಟ್ಟಿ ಹೇಳಿದರು. ಅವರು ಶನಿವಾರ ಪುತ್ತೂರು ದೇವಾಲಯದ ವಠಾರದಲ್ಲಿ ಕಂಬಳದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ದೇವಾಲಯದ ಅಭಿವೃದ್ಧಿಗೆ ತೊಡಕು ನಿವಾರಣೆ, ಪುತ್ತೂರು ದೇವಾಲಯದ ಅಭಿವೃದ್ಧಿಗೆ ಕಂಬಳ ಸಮಿತಿಯ ಪೂರ್ಣ ಬೆಂಬಲ ಇದೆ. ಇದಕ್ಕೆ ತೊಡಕು ಉಂಟು ಮಾಡುವ ಪ್ರಯತ್ನ ಮಾಡಿರುವುದು ತುಂಬಾ ಬೇಸರವಾಗಿದೆ. ರಾಜೇಶ್ ಬನ್ನೂರು ಪುತ್ತೂರು ದೇವಾಲಯಕ್ಕೆ ಬೇಕಾದ ವ್ಯಕ್ತಿ. ಇಲ್ಲಿ ಅವರೇ ಮುಂದೆ ನಿಂತು ದೇವಾಲಯದ ಅಭಿವೃದ್ಧಿಯ ಜೊತೆಗೆ ಕೈಯನ್ನ ಜೋಡಿಸಬೇಕಿತ್ತು. ಆದರೆ ಅವರು ಅಭಿವೃದ್ಧಿಗೆ ತಡೆ ಒಡ್ಡುವ ಪ್ರಯತ್ನ ಮಾಡಿರುವುದು ಸರಿಯಲ್ಲ. ಈ ಹಿನ್ನೆಲೆಯಲ್ಲಿ ದೇವಾಲಯದ ಅಭಿವೃದ್ಧಿಗೆ ಯಾವುದೇ ತೊಂದರೆ ಆಗದಂತೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಹಾಗೂ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ವಿರುದ್ಧ ದೂರು ದಾಖಲಿಸಿದಂತೆ ಪುತ್ತೂರು ನಗರ ಠಾಣೆಗೆ ಮನವಿಯನ್ನ ಮಾಡಲಾಗುವುದು ಎಂದು ಹೇಳಿದರು. ದೇವಾಲಯದ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ದೇವಾಲಯದ ಆಡಳಿತ ಸಮಿತಿ ಹಾಗೂ ಭಕ್ತಾದಿಗಳ ಕರಸೇವೆ ಫೆಬ್ರವರಿ ಹನ್ನೊಂದರಂದು ನಡೆಯಲಿದ್ದು, ಈ ಕಾರ್ಯದಲ್ಲಿ ಕೋಟಿ ಚೆನ್ನಯ್ಯ ಜೋಡುಕೆರೆ ಸಮಿತಿಯ ಎಲ್ಲಾ ಸದಸ್ಯರು ಭಾಗಿಯಾಗುವಂತೆ ಚಂದ್ರಹಾಸ್ ಶೆಟ್ಟಿ ಅವರು ವಿನಂತಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ, ಸಂಚಾಲಕ ವಸಂತ ಕುಮಾರ್ ರೈ ದುಗ್ಗಲ, ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕುಮಾರ್ ಪಿಬಿ, ಕೋಶಾಧಿಕಾರಿ ಪಂಜಿಗುಡ್ಡೆ ಈಶ್ವರ ಭಟ್ಟ, ಉದ್ಯಮಿ ಶಿವರಾಮ ಆಲ್ವಾ, ಶಶಿಕಿರಣ್ ರೈ ನೂಜಿಬೈಲು, ದೇವಾಲಯ ಸಮಿತಿಯ ವಿನಯ್ ಸುವರ್ಣ, ಮಹಾಬಲ್ ರೈ ವಲತಡ್ಕ, ನಿರಂಜನ್ ರೈ ಮಂಟತಬೆಟ್ಟು, ಸುದೇಶ್ ನಾಯಕ, ರಮೇಶ್ ರೈ ಮೊಟ್ಟೆತಡ್ಕ, ವಿಕ್ರಮ್ ಶೆಟ್ಟಿ, ಮಾನಿಗುತ್ತು ನಾಗರಾಜ್ ಶೆಟ್ಟಿ, ಪ್ರವೀಣ್ ಕುಮಾರ್, ರೋಷನ್ ರೈ, ಉಮಾಶಂಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಜಾತ್ರೆ ಇರ್ಬೋದು, ಏನಾದರೂ ಕಾರ್ಯಕ್ರಮ ಇರುವಾಗ ಮಾಲಿಂಗೇಶ್ವರದ ಬಗ್ಗೆ ಅವರು ಮಾತಾಡ್ತಾ ಇದ್ರು. ಅವರ ಬಗ್ಗೆ ನನಗೆ ಬಹಳ ಅಭಿಮಾನ ಇತ್ತು. ಅವರು ದೇವರ ಬಗ್ಗೆ ಭಾರಿ ಒಳ್ಳೆಯ ಒಂದು ಭಕ್ತ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೆ. ಆದರೆ ಮೊನ್ನೆ ಆ ಒಂದು ಘಟನೆ ನೋಡುವಾಗ ನನಗೆ ಬಹಳ ಬೇಸರ ಆಯಿತು. ಏನಂದರೆ ಅವರು ಮಾಜಿ ಸಂಸದರ ಹತ್ರ ನಾನು ಮಾತಾಡುವಾಗ ಹೇಳಿದರು, ಅವರು ತೆಗಿತಾರೆ ಅಂತ ಹೇಳಿದ್ರಂತೆ, ಇವರು ಗಡಿಬಿಡಿ ಮಾಡಿ ತೆಗೆದ್ರು ಅಂತ. ನಾನು ಹೇಳಿದೆ, ಒಂದು ವೇಳೆ ತೆಗೆಯುತ್ತಿದ್ದರೆ ಅವರು ಬೇರೆಯವರನ್ನು ಕೂರಿಸಿ ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಕ್ಕೆ ಆಗ ಪ್ರೆಸ್ ಮಾಡಿದ್ದಾರೆ. ಆದ ಕಾರಣ ಅವರು ತೆಗೆಯುವ ಒಂದು ಉದ್ದೇಶ ಅವರ ಹತ್ರ ಇರಲಿಲ್ಲ ಅಂತ ನನ್ನ ಒಂದು ನಾನು ಹೇಳಿದೆ. ಅವರದ್ದು ನಿಮಗೆ ತಪ್ಪಾಭಿಪ್ರಾಯ ಅಂತೇಳಿ. ಆದರೆ ನನಗೆ ಬಹಳ ಒಂದು ಬೇಸರ ಏನಂದರೆ, ಈ ರೀತಿ ಆಗಬಾರ್ದಿತ್ತು. ಮಹಾಲಿಂಗೇಶ್ವರ ದೇವರ ಒಂದು ದೊಡ್ಡ ಭಕ್ತನಾಗಿ ಯಾರು ರಾಕೇಶ್ ರಾಜೇಶ್ ಬನ್ನೂರವರು, ಅವರು ಅವರ ಮುಂದಾಳತ್ವದಲ್ಲಿ ಈ ಎಲ್ಲ ಮನೆ ತರುವ ಕಾರ್ಯಕ್ರಮ ಆಗಬೇಕಿತ್ತು. ಅವರೇ ಇದಕ್ಕೆ ವಿರುದ್ಧ ಮಾಡಿದ್ರು ಅಂತ ನನಗೆ ಬಹಳ ಬೇಸರ ಆಯಿತು. ಆದ ಕಾರಣ ದೇವರ ಅಭಿವೃದ್ಧಿಗೆ ಈ ಶಾಸಕರ ನೇತೃತ್ವದಲ್ಲಿ ಮತ್ತು ಈಶ್ವರ ಭಟ್ರ ನೇತೃತ್ವದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಏನಾದರೂ ಈ ಈಗಿನ ಅಭಿವೃದ್ಧಿಗೆ ತೊಂದರೆ ಕೊಡುವಂಥ ಯಾರಾದರೂ ಇದ್ದರೆ ಅವರಿಗೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ನಾವು ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕಂಬಳ ಸಮಿತಿಯ ಪರವಾಗಿ ಒಂದು ಮನವಿಯನ್ನು ಕೊಡ್ತಾ ಇದ್ದೇನೆ. ನಾವು ಕಂಬಳ ಅಂದರೆ ದೇವರಿಗೆ ಬಹಳ ಪ್ರೀತಿಯ ಒಂದು ಕ್ರೀಡೆ. ಆದ ಕಾರಣ ಕಂಬಳ ಸಮಿತಿಯವರು ದೇವಸ್ಥಾನದ ಅಭಿವೃದ್ಧಿಗೆ ನಮ್ಮ ಫುಲ್ಲು ಸಹಕಾರ ಇದೆ. ಇವರು ಏನು ಕೆಲಸ ಮಾಡ್ತಾರೆ, ಒಳ್ಳೆಯ ಕೆಲಸ, ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ಹೇಳ್ತಾ ಎಲ್ಲರೂ ನಾಡಿದ್ದು ನಾವು ಕರಸೇವೆಗೆ ಭಾಗವಹಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.